ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ಮಾಡ್ತಾ ಇರೋ ರೆಸಿಪಿಯನ್ನು ನೀವು ಬೆಳಗಿನ ತಿಂಡಿಗಾದರೂ ಮಾಡ್ಕೋಬೋದು, ಸಾಯಂಕಾಲ ಸ್ನ್ಯಾಕ್ಸಿಗಾದರೂ ಮಾಡ್ಕೋಬೋದು. ಮನೆಯಲ್ಲಿರುವ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿ ಮಾಡ್ತಾಯಿದ್ದೀನಿ. ಹೊರಗಡೆ ಹೋಗಿ ತರುವಂಥದ್ದೇನೂ ಇಲ್ಲರಿ, ತುಂಬ ಕಡಿಮೆ ಸಮಯದಲ್ಲಿನೂ ಮಾಡ್ಕೋಬೋದು. ನನ್ನ ರೀತಿಯಲ್ಲಿ ಒಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡ್ರಿ, ಎಲ್ಲರಿಗೂ ತುಂಬಾ ಇಷ್ಟ ಆಗ್ತದೆ. ಇಲ್ಲಿ ನೋಡಿ, ನಾನು 2 ಮೀಡಿಯಮ್ ಸೈಜದ ಆಲೂಗಡ್ಡೆಯನ್ನು ಸಿಪ್ಪೆ ತೆಗೆದು ಕಪ್ಪಾಗಬಾರ್ದು ಅಂತ ಹೇಳಿ ನೀರಿನಲ್ಲಿ ಹಾಕಿಟ್ಟಿದ್ದೆ ರೀ. ದೊಡ್ಡ ಆಲೂಗಡ್ಡೆ ಇತ್ತಂದ್ರೆ ಒಂದೇ ಆಲೂಗಡ್ಡೆಯನ್ನು ತಗೋರಿ. ಈಗ ಈ ಆಲೂಗಡ್ಡೆಯನ್ನು ತುರಿದ್ಬಿಟ್ಟು ತಗೋತೀನಿ ನೋಡಿ. ಹಾಗೇನೆ ತುರಿದ್ಬಿಟ್ರೂ ಏನಾಗ್ತದೆ, ಬೇಗನೆ ಕಪ್ಪಾಗ್ತದೆ. ಅದಕ್ಕನ್ನೇ ನಾನು ಏನು ಮಾಡ್ತಾಯಿದ್ದೀನಿ, ನೀರಿನಲ್ಲೇ ತುರಿದ್ಬಿಟ್ಟು ತಗೋತಾ ಇದ್ದೀನಿ. ದೊಡ್ಡ ಆಲೂಗಡ್ಡೆ ಇದ್ರೆ ನೀವು ಒಂದು ಆಲೂಗಡ್ಡೆಯನ್ನೇ ತಗೋರಿ, ನಡೀತದೆ. ನೋಡಿ, ಕೇವಲ ಒಂದು 15ರಿಂದ 20 ನಿಮಿಷ ಒಳಗನೆ ಈ ರೆಸಿಪಿಯನ್ನು ನೀವು ಮಾಡ್ಕೋಬೋದು. ದಿಢೀರಾಗಿ ಯಾರಾದರೂ ಗೆಸ್ಟ್ ಬಂದ್ರೂ ಇದನ್ನು ನೀವು ಮಾಡ್ಕೊಡ್ಬೋದು. ನೋಡಿರಿ, ಈಗ ಈ ನೀರನ್ನೆಲ್ಲ ತೆಗೆದ್ಬಿಟ್ಟು ತಗೋತೀನಿ ರೀ. ನೋಡಿ, ಈಗ ಈ ನೀರನ್ನು ತೆಗೆದುಬಿಡ್ತೀನಿ ರೀ. ಈಗ ಇದಕ್ಕೆ ಮತ್ತೆ ಬೇರೆ ನೀರನ್ನು ಹಾಕಿನೇ ಇಡ್ತೀನಿ. ಅಂದರೆ ಇವು ಕಪ್ಪಾಗಲ್ಲ ರೀ. ಅನ್ಕತಕ್ಕ ಇದನ್ನು ಸೈಡಿಗೆ ಇಡ್ತೀನಿ, ಇದನ್ನು ನಾನು ಆಮೇಲೆ ಯೂಸ್ ಮಾಡ್ತೀನಿ ರೀ. ಈ ಕಡಾಯಿಗೆ ನಾನು ಅರ್ಧ ಸ್ಪೂನಾಗಷ್ಟೇ ಎಣ್ಣೆನ ಹಾಕ್ತಾಯಿದ್ದೀನಿ ರೀ. ಎಣ್ಣೆ ಕಾಯ್ದ್ಮೇಲೆ ಒಂದು ಅರ್ಧ ಸ್ಪೂನಾಗಷ್ಟು ಜೀರಿಗೆ ಫ್ರೈ ಆಗಲಿ. ಫ್ರೈ ಆದ್ಮೇಲೆ ಸ್ವಲ್ಪ ಇಂಗನ್ನು ಹಾಕ್ತಾಯಿದ್ದೀನಿ. ಒಂದು ಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ರೀ. ಸ್ವಲ್ಪ ಕರಿಬೇವು ಸೊಪ್ಪು. ನೋಡಿ, ಆ ಮೆಣಸಿನ್ಕಾಯಿ ಕರಿಬೇವು ಸೊಪ್ಪು ಫ್ರೈ ಆಗಲಿ. ಸ್ವಲ್ಪನೇ ಒಂದು ಅರ್ಧ ನಿಮಿಷ ಆಗಷ್ಟೇ ಫ್ರೈ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇದಕ್ಕೆ ನಾನು ಈ ಬಟ್ಲಿ 2 ಬಟ್ಲಾಗಷ್ಟೇ ನೀರನ್ನು ಹಾಕ್ತಾಯಿದ್ದೀನಿ. ಮೇಜರ್ಮೆಂಟಿಗೆ ನೀವು ಒಂದೇ ಥರದ ಬಟ್ಲು ಅಥವಾ ಕಪ್ಪನ್ನು ತಗೋರಿ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಒಂದು 4 ಟೀ ಸ್ಪೂನಾಗಷ್ಟೇ ಕಾಳು ಮೆಣಸಿನ ಪುಡಿಯನ್ನು ಹಾಕ್ತಾಯಿದ್ದೀನಿ. ಕಾಳು ಮೆಣಸಿನ ಪುಡಿ ಹಾಕ್ರಿ, ಫ್ಲೇವರ್ ತುಂಬಾ ಚೆನ್ನಾಗಿ ಕೊಡ್ತದೆ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡಿನಿ. ಈಗ ಇದು ಕುದಿ ಬರಲಿ ರೀ. ನೋಡಿ, ಕುದಿ ಬಂದಮೇಲೆ ಆ ಆಲೂಗಡ್ಡೆನ ಏನು ತುರಿದು ಬಿಟ್ಟಿಟ್ಕೊಂಡು ಅದನ್ನು ಹಿಂಡಿ ಹಾಕ್ತಾಯಿದ್ದೀನಿ ರೀ. ಅದರೊಳಗೆ ನೀರನ್ನು ಕಂಪ್ಲೀಟಾಗಿ ತೆಗೆದ್ಬಿಟ್ಟು ಹಿಂಡಿ ಹಾಕೀನಿ ರೀ. ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ಆ ಆಲೂಗಡ್ಡೆ ನೀರಿನಲ್ಲಿ ಮಿಕ್ಸ್ ಆದಮೇಲೂ ಇನ್ನೊಂದು ಕುದಿ ಬರ್ಬೇಕು ರೀ ಇದಕ್ಕೆ. ನೋಡಿ, ಈ ರೀತಿ ಕುದಿ ಬಂದಮೇಲೆ ಗ್ಯಾಸನ್ನು ಲೋ ಫ್ಲೇಮ್ದಲ್ಲಿಟ್ಟು ಯಾವ ಬಟ್ಲೆ ನೀರನ್ನು ತೊಗೊಂಡಿನ ಅದರಲ್ಲೇ ಒಂದು ಬಟ್ಲಾಗಷ್ಟು ಸಣ್ಣ ರವೆ, ಉಪ್ಪಿಟ್ಟು ರವೆಯನ್ನು ಹಾಕ್ತಾಯಿದ್ದೀನಿ. ನೀವು ಉಪ್ಪಿಟ್ಟು ರವೆ ಹಾಕಿದ್ರೆ ನಡೀತದೆ, ಚಿರೋಟಿ ರವೆಯನ್ನಾದ್ರೂ ಹಾಕಿದ್ರೆ ನಡೀತದೆ, ಎರಡನ್ನೂ ನಡೀತದೆ ರೀ. ಲೋ ಫ್ಲೇಮ್ದಲ್ಲಿಟ್ಟನೆ ಹಾಕ್ರಿ, ಇಲ್ಲಾಂದ್ರೆ ಗಂಟು ಆಗ್ತದೆ. ಅಥವಾ ನೀವು ಗ್ಯಾಸನ್ನು ಆಫ್ ಮಾಡಿ ಮಿಕ್ಸ್ ಮಾಡಿ ಮತ್ತು ಗ್ಯಾಸನ್ನು ಆನ್ ಮಾಡ್ಬೋದು ರೀ. ಇದು ಪಾತ್ರೆ ತಳ ಬಿಡೋವರೆಗೂ ಇದನ್ನು ನೀವು ಬೇಯಿಸ್ಬಿಟ್ಟು ತೊಗೋಬೇಕ್ರಿ. ನೋಡಿ, ಒಂದು 6ರಿಂದ 7 ನಿಮಿಷದಲ್ಲೇ ಮೀಡಿಯಮ್ ಫ್ಲೇಮ್ದಲ್ಲಿಟ್ಟು ಬೇಯಿಸ್ರೂ ಬೇಗನೆ ಪಾತ್ರೆ ತಳ ಬಿಡೋವರೆಗೂ ಅಷ್ಟು ಬೇಯ್ದು ಬಿಡ್ತಾರೆ. ನನಗೊಂದು 7 ನಿಮಿಷ ತೊಗೊಳೋದು ಅಷ್ಟೇ. ನೋಡಿ, ಇದು ಬೇಯ್ದ ಗ್ಯಾಸನ್ನು ಆಫ್ ಮಾಡಿ ನೀವು ಮುಚ್ಚಿಡ್ತೀನಿ ರೀ. ಮತ್ತು ಮುಚ್ಚಿಟ್ಟಾಗ ಉಮ್ಗೊಯ್ದು ಇನ್ನಷ್ಟು ಚೆನ್ನಾಗಿ ಬೇಯ್ದಿರ್ತದೆ ರೀ. ಈಗ ಇದನ್ನು ನಾನೇ ಬೇರೆ ಪ್ಲೇಟಿಗೆ ಹಾಕೋತಾ ಇದ್ದೇನೆ.
ನೋಡಿ, ಈಗ ಇದು ತುಂಬಾ ಬಿಸಿ ಅದ್ರಿ. ಈಗ ಇದು ಕಂಪ್ಲೀಟಾಗಿ ಆರ್ಬೇಕ್ರಿ ಇದು. ನೋಡಿರಿ, ಈಗ ಇದು ಆರ್ಲಿ ರೀ. ನೋಡಿ, ಆರಿದ್ಮೇಲೆ ನಾನು ಇನ್ನೊಂದು ಅರ್ಧ ಸ್ಪೂನಾಗಷ್ಟೇ ಎಣ್ಣೆ ಹಾಕ್ಕೊಂಡು ಇದನ್ನು ಚಂದಂಗಿ ನಾದಿ ತೊಗೋಬೇಕ್ರಿ. ನೋಡಿರಿ, ಭಾರ ಹಾಕಿ ಚಂದಂಗಿ ನಾದ್ರಿ, ಅವಾಗ ಏನಾಗ್ತದೆ ಅದು ಮತ್ತಷ್ಟು ಸಾಫ್ಟ್ ಆಗ್ತದೆ ರೀ ಅದು. ನೋಡಿ, ಒಂದು ರವೆಗೆ ಎರಡನ್ನೇ ನೀರನ್ನು ಹಾಕ್ರಿ, ಮೆಜರ್ಮೆಂಟ ಕರೆಕ್ಟಾಗಿಯೇ ಮಾಡಿ ಹಾಕ್ರಿ. ನೋಡಿ, ಈ ಥರ ನೀವು ನಾದ್ಬಿಟ್ಟು ತೊಗೋರಿ, ಚೆನ್ನಾಗಿ ಅವಾಗ ಏನಾಗ್ತದೆ ಸ್ಮೂತ್ ಆಗ್ತದೆ ರೀ ಅದು ಮತ್ತಿಷ್ಟು. ನೋಡಿರಿ, ಈ ರೀತಿ ಸಾಫ್ಟಾಗಿಯೇ ಹಿಟ್ಟನ್ನು ನಾದಿ ತೊಗೋಬೇಕ್ರಿ. ನೋಡಿ ಎಷ್ಟು ಸಾಫ್ಟ್ ಬಂದದ ನೋಡಿರಿ. ಈಗ ಇದು ಕರೆಕ್ಟಾಗಿ ಒಂದು ಪ್ಲೇಟ್ನಲ್ಲಿ ಇನ್ನೊಂದು ಅರ್ಧ ಸ್ಪೂನಾಗಷ್ಟು ಎಣ್ಣೆ ಹಚ್ಕೊಂಡಿದ್ದೀನಿ ಕೈಗೆ ಹಚ್ಕೊಳಕ್ಕೆ. ಈಗ ನೋಡಿ, ಚಿಕ್ಕ ಚಿಕ್ಕ ವಡೆಗಳನ್ನ ಮಾಡ್ತೀನಿ. ಇಲ್ಲ ನಿಮ್ಗೆ ದೊಡ್ಡ ಸೈಜದ ವಡೆ ಇಷ್ಟ ಅಂದ್ರೆ ನೀವು ಆ ರೀತಿಯೂ ಮಾಡ್ಕೋಬೋದು. ಇದು ಇನ್ಸ್ಟಂಟ್ ರವೆ ವಡೆ ಅಂತಲೂ ಕರಿಬೋದು ರೀ ನೀವು. ಯಾವುದೇ ಬೇಳೆ ಇರಲಾರ್ದೇ ಮಾಡುವಂಥ ವಡೆ ರೀ. ತುಂಬಾ ಟೇಸ್ಟಿ ಇರ್ತದೆ, ತುಂಬ ಕ್ರಿಸ್ಪಿಯಾಗಿಯೂ ಬರ್ತಾವೆ. ನೋಡಿ, ನಾನು ಸಣ್ಣ ಸಣ್ಣ ಮಾಡ್ಕೊಂಡಿನಿ ಅಂದ್ರೆ ಇವೇನಾಗ್ತದೆ, ಕರೆದ್ರೆ ಬೇಗನೆ ಕರೆದು ಬಿಡ್ತಾವೆ. ದೊಡ್ಡದಿತ್ತಂದ್ರೆ ವಡೆ ಕರೆಯೋಕೆ ಟೈಮ್ನೂ ಜಾಸ್ತಿ ಆಗ್ತದೆ ರೀ. ಇಲ್ಲ ನಿಮ್ಗೆ ದೊಡ್ಡ ಇಷ್ಟ ಅಂದ್ರೆ ನೀವು ಆ ರೀತಿಯೂ ಮಾಡ್ಕೊರಿ. ನೋಡಿ, ಇನ್ನೊಂದನ್ನು ಮಾಡಿ ತೋರಿಸ್ತಾ ಇದ್ದೇನೆ. ನೋಡಿ, ಅದಕ್ಕೇನು ಭಾರ ಹಾಕಿ ಚೆಂದಾಗಿ ಸ್ವಲ್ಪ ಸಾಫ್ಟಾಗಿ ನಾದ್ಕೊರಿ, ತುಂಬಾ ಚೆನ್ನಾಗಿ ಬರ್ತಾವೆ ರೀ ವಡೆ. ಏನೋ ರವೆ ಇದ್ರೂ ನೋಡಿರಿ ಯಾವುದೇ ರೀತಿ ಕ್ರ್ಯಾಕ್ ಬಂದಿಲ್ಲ, ಏನೂ ಇಲ್ಲ. ನೋಡಿ, ಈ ರೀತಿ ಸ್ವಲ್ಪ ಬಟ್ಟಿಗೆ ಎಣ್ಣೆ ಹಚ್ಕೊಂಡು ಆ ರೀತಿ ಏನು ಮಾಡಿರಿ, ವಡೆಗೆ ಮಧ್ಯಕ್ಕೆ ನೋಡಿರಿ ಈ ರೀತಿ ನೋಡಿರಿ ಹೋಲ್ ಮಾಡ್ಕೊರಿ. ನೋಡಿ ಎಷ್ಟು ಚೆನ್ನಾಗಿ ಬಂದಾವೆ ನೋಡಿ. ಎರಡನ್ನು ಮಾಡಿ ತೋರಿಸಿದ್ದೀನಿ. ಒಮ್ಮೆಲೆ ಒಂದು ಸ್ವಲ್ಪನ ರೆಡಿ ಮಾಡ್ಕೊತೀನಿ ರೀ. ಮತ್ತು ಆಲ್ರೆಡಿ ಎಣ್ಣೆಯನ್ನು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ನೋಡಿ ಎಷ್ಟು ವಡೆ ಪರ್ಫೆಕ್ಟಾಗಿ ಬಂದವೆ. ಬೇಳೆ ಇರಲಾರ್ದೇ ಒಂದು 10ರಿಂದ 15 ನಿಮಿಷದಲ್ಲೇ ಈ ವಡೆಯನ್ನು ರೆಡಿ ಮಾಡ್ಕೋಬೋದು ನೀವು. ನೋಡಿ, ಗ್ಯಾಸು ಮೀಡಿಯಮ್ ಫ್ಲೇಮ್ದಲ್ಲೇ ಇರಲಿ ರೀ. ನೋಡಿ, ಲೈಟ್ ಗೋಲ್ಡನ್ ಕಲರ್ ಆಗೋವರೆಗೂ ಕರೆದ್ಬಿಟ್ಟು ತೊಗೊಳ್ಳೋಣ ರೀ. ನೋಡಿ, ವಡೆ ಎಷ್ಟು ಚೆನ್ನಾಗಿ ಬಂದ ನೋಡಿರಿ, ತುಂಬಾ ಕ್ರಿಸ್ಪಿ ಬಂದಿರ್ತಾವೆ ಮತ್ತು ಎಣ್ಣೆನೂ ಹಿಡಿಯಲ್ಲ ರೀ. ನೋಡಿ, ಮೆಜರ್ಮೆಂಟನ್ನು ನೀವು ಕರೆಕ್ಟಾಗಿಯೇ ಹಾಕ್ರಿ. ನೋಡಿರಿ, ಎಲ್ಲ ವಡೆಯನ್ನು ಕರೆದ್ಬಿಟ್ಟು ತೊಗೊಂಡಿದ್ದೀನಿ. ನೋಡಿರಿ, ಸೌಂಡ್ದಿಂದನೇ ಗೊತ್ತಾಗತ್ತೆ ನಿಮ್ಗೆ ಎಷ್ಟು ಕ್ರಿಸ್ಪಿಯಾಗಿ ಅಂತ. ನೋಡಿರಿ, ಮುರಿದ್ಬಿಟ್ಟನು ತೋರಿಸ್ತೀನಿ. ನೋಡಿರಿ, ಸೋಡಾ ಇಲ್ಲ, ಮೊಸರು ಇಲ್ಲ, ಏನೂ ಇಲ್ಲ, ಏನೂ ಹಾಕ್ದೇನೆ ಎಷ್ಟು ಪರ್ಫೆಕ್ಟಾಗಿ ಗರಿ ಗರಿಯಾಗಿರುವಂಥ ವಡೆ ರೆಡಿ ನೋಡಿರಿ. ನಿಮ್ಗೆ ಸೌಂಡ್ದಿಂದನೇ ಗೊತ್ತಾಗುತ್ತೆ. ಮತ್ತು ಒಂದು ಚೂರು ಎಣ್ಣೆ ಹಿಡ್ದಿರಲ್ಲ. ಇವನು ಬಿಸಿ ಬಿಸಿ ಹೀಗೇನೂ ತಿನ್ಬೋದು, ಕಾಯಿ ಚಟ್ನಿ ಜೊತೆನೂ ತಿನ್ಬೋದು, ಸಾಸ್ ಜೊತೆನೂ ತಿನ್ಬೋದು. ತುಂಬಾ ಟೇಸ್ಟಿಯಾಗಿರ್ತಾವೆ ರೀ. ನೋಡಿ, ಕಡಿಮೆ ಸಮಯದಲ್ಲೇ ಮನೆಯಲ್ಲಿರುವ ಸಾಮಗ್ರಿಗಳಿಂದನೇ ಮಾಡ್ಬೋದು. ಒಂದೊಂದು ಸಲ ಉದ್ದಿನ ವಡೆ ಫೀಲ್ ಆಗ್ತಾವೆ, ಅದನ್ನು ಇದನ್ನು ಕರೆಕ್ಟಾಗಿ ಹಾಕಿರಂದ್ರೆ ಈ ವಡೆ ಪರ್ಫೆಕ್ಟಾಗಿಯೇ ಬರ್ತಾವೆ ನೋಡಿರಿ. ಎಷ್ಟು ಚೆನ್ನಾಗಿ ಬಂದವು ಇವು, ರವೆಯಿಂದ ಮಾಡ್ಯದಂತ ಹೇಳಿ ಗೊತ್ತೂ ಆಗೋದಿಲ್ಲ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಚಿಕ್ಕ ಚಿಕ್ಕ ವಡೆಗಳು ಎಷ್ಟು ಚೆನ್ನಾಗಿ ಬಂದವು ನೋಡಿರಿ.
ನೋಡಿ, ಸಾಯಂಕಾಲ ಮಳೆ ಬರ್ತದೆ, ಈ ಮಳೆ ಬರ್ತಿರ್ತದೆ. ಅವಾಗ ಈ ರೀತಿ ಟೀ ಜೊತೆ ವಡೆ ಇದ್ರೆ ಅದರದೊಂದು ಮಜಾನೇ ಬೇರೆ ರೀ. ತುಂಬ ಟೇಸ್ಟಿಯಾಗಿರುವಂಥ ರೆಸಿಪಿ ರೀ. ಈ ರವೆ ವಡೆ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಮತ್ತು ನಿಮ್ಗೆ ಏನಾದರೂ ಸಲಹೆಗಳನ್ನು ಕೊಡೋದಿದ್ರೆ ನಾನು ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.